ನಮಸ್ಕಾರ ಎಲ್ಲರಿಗೂ, ಹೆಂಗದಿರಿ ಎಲ್ಲರೂ? ಇವತ್ತಿನ recipe ಕೆಂಪು ಹರವಿ ಸೊಪ್ಪು ಪಲ್ಯ ಮಾಡತ್ತೀನಿ. ಬರ್ರಿ ಹಂಗಾರೆ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕಂತ ನೋಡು.
ನೋಡ್ರಿ, ಹರ್ವಿ ಪಲ್ಯ ಮಾಡಕ್ಕೆ ನಾನು ಏನೇನು ತೊಗೊಂಡೇನಿ ಅಂತೇಳಿ. ಹರ್ವಿ ಪಲ್ಯನ ತೊಳೆದು ಹಿಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಕೊಬ್ಬರಿ ತುರಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಕರಿಬೇವು, ಮೆಣಸಿನ್ಕಾಯಿನ ನಡಕ್ ಕಟ್ ಮಾಡಿ ಇಟ್ಕೊಂಡೇನಿ, ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಾಡಾಕೆ ಎಣ್ಣೆ. ಬರ್ರಿ ಹಂಗಾರೆ ಈಗ ಹೆಂಗೆ ಮಾಡೋದಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಜೀರಿಗೆ ಸಾಸ್ವೆ ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಳತ್ತೀನಿ. ಈಗ ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ. ಹಾಂ, ಈ ಕಡೆ ಬಾ, ಎಣ್ಣೆ ಸಿಡಿತೈತಿ. ಈ ಕಡೆ ಬಾ, ಈ ಕಡೆ. ಹ್ಞೂ ಹ್ಞೂ ಎಕ್ಕೋತಾರ. ಈಗ ಇದಕ್ಕೆ ಹರಬಿ ಸೊಪ್ಪು ಹಾಕ್ಕೊಳತ್ತೀನಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹಾಂ ಹಾಂ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಳತ್ತೀನಿ, ಸಾಲ್ಟ್ ಹಾಕೊಳತ್ತೀನಿ. ಸಾಲ್ಟ್ ಸ್ವಲ್ಪ ಹಾಕೋರಿ, ಅದು ಬೆಂದ ಮೇಲೆ ಮತ್ತು ಸಾಲ್ಟ್ ಭಾಳ ಆಗ್ತೈತಿ. ಆಮೇಲೆ ಬೇಕಂದ್ರೆ ಕಡಿಮೆ ಆದ್ರೆ ನೋಡಿ ಹಾಕೊಳಕ್ ಬರ್ತೈತಿ. ಸಾಲ್ಟ್ ಹಾಕೊಂಡು ಈಗ ಇದನ್ನ ಫ್ರೈ ಮಾಡ್ಕೊಳತ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದ ನೀರು ಬಿಟ್ಕೊಂಡು ಹಂಗೆ ಬೈತೈತಿ. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಾತೇನಿ. ಅವಾಗ ಅವಾಗ ನೋಡಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡ್ರಿ, ಈಗ ಇದ ರೆಡಿ ಆಗೈತಿ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕತ್ತೀನಿ. ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡ್ತೈತಿ.
ಇದನ್ನ 1 ನಿಮಿಷ ಮುಚ್ಚಿಬಿಡೋಣ. ಈಗ ಗ್ಯಾಸ್ ಆಫ್ ಮಾಡತ್ತೀನಿ. ಪಲ್ಯ ರೆಡಿ ಆಗೈತಿ. ಒಂದ್ಸತಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ. Thank you for watching.